ಭಾನುವಾರ Dharmasthala ದಲ್ಲಿ ಸುದ್ದಿಗೋಷ್ಠಿಯನ್ನುದ್ದೇಶಿಸಿ ಮಾತನಾಡಿದ ಸಂಸದ ಹಾಗೂ BJP ರಾಜ್ಯ ಕಾರ್ಯದರ್ಶಿ ಕ್ಯಾಪ್ಟನ್ Brijeshchouta, ಹಿಂದೂ ಶ್ರದ್ಧಾ ಕೇಂದ್ರ ನಾಡಿನ ಪುಣ್ಯಕ್ಷೇತ್ರದ ವಿರುದ್ಧ ವ್ಯವಸ್ಥಿತ ಪಿತೂರಿ, ಸುಳ್ಳು ಆರೋಪಗಳು, ಅಪವಾದ ನಡೆಯುತ್ತಿದೆ. ನಾಡಿನ ಪುಣ್ಯಕ್ಷೇತ್ರ ಶ್ರೀ ಕ್ಷೇತ್ರ Dharmasthala ದ ವಿರುದ್ಧ ಅಪಪ್ರಚಾರ, ಷಡ್ಯಂತ್ರ ಹಾಗೂ ಸುಳ್ಳು ಅಪಪ್ರಚಾರ ಮಾಡಿ ಹಿಂದೂ ಧರ್ಮದ ಭಾವನೆಗಳಿಗೆ ಧಕ್ಕೆ ತರುತ್ತಿರುವ ಹಿಂದಿರುವ ಶಕ್ತಿಗಳನ್ನು ಬಯಲಿಗೆಳೆಯುವಲ್ಲಿ SIT ತನಿಖೆಯ ಹಾದಿ ತಪ್ಪಿದ್ದು, ಈ ಪ್ರಕರಣವನ್ನು ಎನ್ಐಎಗೆ ನೀಡಬೇಕು ಎಂದು ಒತ್ತಾಯಿಸಿ ಹಾಗೂ Dharmasthala ದ ಜತೆ ನಾವಿದ್ದೇವೆ ಎಂಬ ಬೆಂಬಲಕ್ಕಾಗಿ ಬಿಜೆಪಿಯಿಂದ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ನೇತೃತ್ವದಲ್ಲಿ ಸೆಪ್ಟೆಂಬರ್ ಒಂದರ ಸೋಮವಾರ Dharmasthala ಚಲೋ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದರು.
ಈ ಕ್ಷೇತ್ರದ ಪಾವಿತ್ರ್ಯತೆ ಉಳಿಬೇಕು, ಈ ಕ್ಷೇತ್ರದ ಸಾನ್ನಿಧ್ಯಕ್ಕೆ ಯಾವುದೇ ಧಕ್ಕೆ ಆಗಬಾರ್ದು, ಶ್ರೀ ಕ್ಷೇತ್ರ Dharmasthala ವನ್ನು ನಂಬಿಕೊಂಡಿರುವಂಥ ಭಕ್ತಾದಿಗಳ ಭಾವನೆಗಳಿಗೆ ಧಕ್ಕೆ ಆಗಬಾರ್ದು, ಹಿಂದೂ ಶ್ರದ್ಧಾ ಕೇಂದ್ರಗಳ ಅಪಚಾರ ಆಗಬಾರ್ದು ಅನ್ನುವಂಥ ಉದ್ದೇಶವನ್ನು ಇಟ್ಕೊಂಡು ಮೊದಲನೇ ಬಾರಿಗೆ ನಮ್ಮ ರಾಜ್ಯಾಧ್ಯಕ್ಷರು ಮತ್ತು ಎಲ್ಲ ನಾಯಕರು ನಾವು Dharmasthala ಶ್ರೀ ಕ್ಷೇತ್ರಕ್ಕೆ ಬಂದು ಶ್ರೀ ಕ್ಷೇತ್ರದ ಜೊತೆಗೆ ಇದ್ದೇವೆ, Dharmasthala ಜೊತೆಗೆ ಇದ್ದೇವೆ, ಹಿಂದೂ ಭಕ್ತರ ಜೊತೆಗೆ ಇದ್ದೇವೆ, ಹಿಂದೂ ಸಮಾಜದ ಒಟ್ಟಿಗೆ ಇದ್ದೇವೆ ಅನ್ನುವಂಥದ್ದನ್ನು ಈಗಾಗಲೇ ಹಿಂದಿನ ಪ್ರವಾಸದ ಸಂದರ್ಭದಲ್ಲಿ ನಾವು ತೋರಿಸಿಕೊಟ್ಟಿದ್ದೇವೆ. ಮತ್ತು ಇವತ್ತು ಇಡೀ ರಾಜ್ಯದ ನಮ್ಮ ಭಾರತೀಯ ಜನತಾ ಪಾರ್ಟಿ ಎಲ್ಲ ಕಾರ್ಯಕರ್ತರು ಒಟ್ಟು ಸೇರಿ Dharmasthala ಚಲೋ ಅನ್ನುವಂಥ ಕಾರ್ಯಕ್ರಮ ಮಾಡಿಕೊಂಡು ಭಾರತೀಯ ಜನತಾ ಪಾರ್ಟಿ ಯಾವತ್ತಿದ್ರೂ ಸನಾತನವಾದ ಹಿಂದೂ ಸಂಸ್ಕೃತಿಯ ಜೊತೆಗೆ, ಹಿಂದೂ ಶ್ರದ್ಧಾ ಕೇಂದ್ರಗಳ ಜೊತೆಗೆ, ಹಿಂದೂ ಸಮಾಜದ ಜೊತೆಗೆ, ಹಿಂದೂ ಭಾವನೆಗಳ ಜೊತೆ ಇದೆ ಅನ್ನುವಂಥದ್ದನ್ನು ತೋರಿಸಿಕೊಡುವಂಥ ಒಂದು ಪ್ರಯತ್ನ ನಾಳಿನ ಕಾರ್ಯಕ್ರಮದ ಮುಖಾಂತರ ಆಗಲಿಕ್ಕಿದೆ.
ಹಿಂದೂ ಸಮಾಜಕ್ಕೆ ಧಕ್ಕೆ ತರುವ ಕಾರ್ಯ ನಡೆಯುತ್ತಿದೆ. ಇದು ಹಿಂದೂ ಸಮಾಜ ಹಾಗೂ BJP ಸಹಿಸಿಕೊಳ್ಳಲು ಸಾಧ್ಯವಿಲ್ಲ. ಕ್ಷೇತ್ರದ ವಿರುದ್ಧ ನಡೆಯುತ್ತಿರುವ ಈ ಪಿತೂರಿಯ ಹಿಂದೆ ಕಮ್ಯುನಿಸ್ಟ್, ನಿಷೇಧಿತ ಪಿಎಫ್ಐ ಮುಖವಾಡ ಹೊತ್ತ ಎಸ್ಡಿಪಿಐ ಸೇರಿದಂತೆ ಕಾಣದ ಶಕ್ತಿಗಳು ಕಾರ್ಯನಿರ್ವಹಿಸುತ್ತಿವೆ ಎಂದು ಆರೋಪಿಸಿದರು. ಪ್ರಕರಣದ ಸಮಗ್ರ ತನಿಖೆಯಾಗಬೇಕು. Dharmasthala ಚಲೋ ಮೂಲಕ ಇದಕ್ಕೊಂದು ಸ್ಪಷ್ಟ ಸಂದೇಶ ನೀಡಲಿದ್ದೇವೆ. ಈ ಪ್ರಕರಣವನ್ನ ಎನ್ಐಎಗೆ ನೀಡಬೇಕು ಎಂಬುದು ನಮ್ಮ ಒತ್ತಾಯವಾಗಿದೆ. ನಾಳಿನ ಕಾರ್ಯಕ್ರಮದಲ್ಲಿ ಕೇಂದ್ರ ಸಚಿವರಾದ ಪ್ರಹ್ಲಾದ್ ಜೋಶಿ, ಸೋಮಣ್ಣ, ಶೋಭಾ ಕರಂದ್ಲಾಜೆ, ಪ್ರಮುಖ ನಾಯಕರುಗಳಾದ ಆರ್ ಅಶೋಕ್, ಗೋವಿಂದ ಕಾರಜೋಳ, ಸುನೀಲ್ ಕುಮಾರ್, ಸಂಸದರು, ಶಾಸಕರುಗಳು ಭಾಗವಹಿಸಲಿದ್ದಾರೆ ಎಂದರು.
ಒಟ್ಟು ನಡೀತಿರುವಂಥ ತನಿಖೆಗಳನ್ನು ಭಾರತೀಯ ಜನತಾ ಪಾರ್ಟಿ ಮೊತ್ತ ಮೊದಲಿಗೆ ಇದನ್ನು ಸ್ವಾಗತ ಮಾಡಿತ್ತು, ಎಸ್ I T ತನಿಖೆಯನ್ನು. ಆದರೆ ತನಿಖೆ ಯಾವ ದಿಕ್ಕಲ್ಲಿ ಹೋಗ್ತಾ ಇದೆ ಅನ್ನುವಂಥದ್ರ ಬಗ್ಗೆ ಎಲ್ರಿಗೂ ಸಂಶಯ ಬರುವಂಥ ಸಂದರ್ಭದಲ್ಲಿ ಇದರ ಒಟ್ಟು ಎಲ್ಲ ಆಯಾಮಗಳಲ್ಲಿಯೂ ತನಿಖೆ ಆಗಬೇಕು. ಹೊರ ರಾಜ್ಯಗಳಿಂದ ಜನ ಇದರಲ್ಲಿ ಒಳಗೊಂಡಿದ್ದಾರೆ ಅನ್ನುವಂಥ ಆರೋಪಗಳು ಕೇಳಿ ಬರುತ್ತಿರುವಂಥ ಸಂದರ್ಭದಲ್ಲಿ ಮತ್ತು ಜನಸಾಮಾನ್ಯರಲ್ಲಿ ಭಾವನೆ ಬರ್ತಾ ಇರುವಂಥ ಸಂದರ್ಭದಲ್ಲಿ ಮತ್ತು ಬೇರೆ ಬೇರೆ ಭಾಗದಿಂದ ಇದಕ್ಕೆ ಹಣವನ್ನು ಹೊಂದಿಸಿಕೊಡುವಂಥ ಪ್ರಯತ್ನಗಳು ಕೂಡ ಆಗ್ತಾ ಇದೆ. Communist party, S D P I ನಂಥ ಸಂಘಟನೆಗಳು ಇದರ ಬೆನ್ನಿಗೆ ನಿಂತಿದೆ. ಈ ಅಪಪ್ರಚಾರ ಮಾಡುವಂಥ ಪ್ರಕ್ರಿಯೆಯಲ್ಲಿ ಅವರು ಕೂಡ ಇದ್ದಾರೆ ಅನ್ನುವಂಥದ್ದು ಕೂಡ ಎಲ್ಲರ ಗಮನಕ್ಕೆ ಬಂದಿರುವಂಥ ಈ ಸಂದರ್ಭದಲ್ಲಿ ನಾನು ನೇರವಾಗಿ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ, ಎಸ್ ಡಿ ಪಿ I ಅನ್ನುವಂಥ ಒಂದು ಸಂಘಟನೆ ಇದು ಪಿ ಎಫ್ ಐನ ರಾಜಕೀಯ ಮುಖವಾಣಿ. ಪಿ ಎಫ್ ಐ ಇವತ್ತು ದೇಶದಲ್ಲಿ ನಿಷೇಧಿತ ಆಗಿರುವಂಥ ಒಂದು ಸಂಸ್ಥೆ. ನಾನು ಹಿಂದೆ ಒಂದು ಸಂದರ್ಭದಲ್ಲಿ ಪತ್ರಿಕಾಗೋಷ್ಠಿ ಮಾಡುವಂಥ ಸಂದರ್ಭದಲ್ಲಿ ಕೂಡ ಹೇಳಿದ್ದೆ, ಒಂದು ಇನ್ವೆಸ್ಟಿಗೇಟಿವ್ ಜರ್ನಲಿಸಮ್ ಆಗಿದೆ. ಇಂಡಿಯಾ ಟುಡೇ ಮಾಡಿರುವಂಥ ಇನ್ವೆಸ್ಟಿಗೇಟಿವ್ ಜರ್ನಲಿಸಮಲ್ಲಿ ಪಿ ಎಫ್ ಐನ ಆ್ಯಕ್ಟಿವಿಸ್ಟ್ಗಳು ಇವತ್ತು ಎಸ್ ಡಿ ಪಿ ಆ್ಯಕ್ಟಿವಿಸ್ಟ್ಗಳಾಗಿ ಕೆಲಸ ಮಾಡ್ತಾ ಇದ್ದಾರೆ.
BJP ರಾಜ್ಯ ಕಾರ್ಯದರ್ಶಿ ತಮ್ಮೇಶ್ ಗೌಡ ಎಚ್ಸಿ ಮಾತನಾಡಿ, Dharmasthala ಪ್ರಕರಣದ ಬಗ್ಗೆ SIT ತನಿಖೆಯನ್ನ ನಾವು ಸ್ವಾಗತಿಸುತ್ತೇವೆ. ಆದರೆ ತನಿಖೆ ಸರಿಯಾದ ದಿಕ್ಕಿನಲ್ಲಿ ಸಾಗುತ್ತಿಲ್ಲ. ಬುರುಡೆ ತಂದಾಗ ಅನಾಮಿಕನ ಪೂರ್ವಾಪರ ವಿಚಾರಿಸಿಲ್ಲ. ಅವನನ್ನು ವಿಚಾರಣೆ ನಡೆಸಿ ಬಂಧಿಸಬೇಕಿತ್ತು. ಆ ಕೆಲಸವನ್ನ SIT ಈಗ ಮಾಡುತ್ತಿದೆ. ಎಡಪಂಥೀಯರ ಪ್ರಭಾವ, ಅಂತಾರಾಷ್ಟ್ರೀಯ ಪ್ರಭಾವ ಈ ಪ್ರಕರಣ ಹಿಂದಿದೆ ಎಂದು ಆರೋಪಿಸಿದರು. ಒಂದು ಮಸೀದಿ ಮೌಲ್ವಿ ಬಗ್ಗೆ ಒಬ್ಬ ಹಿಂದೂ ಮಾತನಾಡಿದರೆ ಅವರ ಮೇಲೆ ಕೇಸು ಹಾಕಿ ಜೈಲಿಗೆ ಹಾಕುವ ರಾಜ್ಯ ಸರ್ಕಾರ ಹಿಂದೂ ಧರ್ಮದ ಪವಿತ್ರ ಕ್ಷೇತ್ರ Dharmasthala ದ ಬಗ್ಗೆ ಬಾಯಿಗೆ ಬಂದಂತೆ ಮಾತನಾಡಿದ ಸಮೀರ್ನ ಬಗ್ಗೆ ಯಾವುದೇ ಕ್ರಮ ಕೈಗೊಂಡಿಲ್ಲ ಎಂದು ತಮ್ಮೇಶ್ ಗೌಡ ಆರೋಪಿಸಿದರು.
ಇದೊಂದು ಧಾರ್ಮಿಕವಾದಂಥ ಪಾವಿತ್ರ್ಯತೆ ಇರ್ತಕ್ಕಂಥ ಕ್ಷೇತ್ರ ಶ್ರೀ ಕ್ಷೇತ್ರ Dharmasthala. Dharmasthala ದ ಭಕ್ತರು ದೇಶಾದ್ಯಂತ ಇದ್ದಾರೆ, ರಾಜ್ಯಾದ್ಯಂತ ಇದ್ದಾರೆ. ಭಾಳಷ್ಟು ಜನ ನಂಬ್ತಕ್ಕಂಥ, ಧಾರ್ಮಿಕವಾಗಿ ಹಿಂದೂ ಧರ್ಮ ನಂಬ್ತಕ್ಕಂಥ ಕ್ಷೇತ್ರ ಶ್ರೀ ಕ್ಷೇತ್ರ. ಇದ್ರ ಬಗ್ಗೆ ಯಾರೋ ವ್ಯಕ್ತಿಗಳು ಬಂದು ಆರೋಪವನ್ನು ಮಾಡಿದಾಗ ಅದನ್ನು ತಿಳ್ಕೊಳ್ಬೇಕಾದಂಥ ಜವಾಬ್ದಾರಿಯನ್ನು ಈ ಸರ್ಕಾರ ಮಾಡ್ತಾ, ಎಲ್ಲೋ ಒಂದು ಕಡೆ ಇದು ಕೂಡ ಎಡಪಂಥೀಯರ ಪ್ರಭಾವಕ್ಕೊಳಗಾಯಿತೋ, ನಗರ ನಕ್ಸಲರ ಪ್ರಭಾವಕ್ಕೊಳಗಾಯಿತೋ, ಅಥವಾ ಅಂತಾರಾಷ್ಟ್ರೀಯ ಮಟ್ಟದ ಯಾವುದಾದ್ರೂ ಏಜೆನ್ಸಿಗಳ ಪ್ರಭಾವ ಇವ್ರ ಮೇಲಾಯಿತೋ, ಅಥವಾ ಯಾವುದಾದ್ರೂ ಸರ್ಕಾರದ ಪ್ರಭಾವಿ ವ್ಯಕ್ತಿಗಳ ಪ್ರಭಾವದಿಂದ ಇದನ್ನು ಮಾಡಿದ್ರು, ಇದೆಲ್ಲವೂ ಕೂಡ ಸೂಕ್ತವಾದಂಥ ತನಿಖೆ ಇವತ್ತು ಆಗಬೇಕಾಗಿದೆ. ನಾನು ರಾಜ್ಯ ಸರ್ಕಾರಕ್ಕೆ ಒಂದು ಆಗ್ರಹವನ್ನು ಮಾಡ್ತೇನೆ. ಯಾವುದಾದ್ರೂ ಒಂದು ಮಸೀದಿಯ ಬಗ್ಗೆ ಅಥವಾ ಯಾವುದೋ ಒಬ್ಬ ಮುಸ್ಲಿಂ ಮೌಲ್ವಿಯ ಬಗ್ಗೆ ಯಾರಾದರೂ ಅವಹೇಳನಕಾರಿಯಾಗಿ ಹಾಕಿದ್ರೆ ಅವರನ್ನು ಒಂದು ಗಂಟೆ ಎರಡು ಗಂಟೆ ಒಳಗಡೆ ಅರೆಸ್ಟ್ ಮಾಡಿ ಒಳಗಾಗ್ತೀರಾ, ಅವನ ಮೇಲೆ ಕೇಸನ್ನು ರಿಜಿಸ್ಟರ್ ಮಾಡ್ತೀರಾ. ರಾಹುಲ್ ಗಾಂಧಿ ಮೇಲೆ ಯಾರಾದರೂ ಮಾತಾಡಲಿ, ಕಾಂಗ್ರೆಸ್ ಪಕ್ಷದ ಮೇಲೆ ಯಾರಾದರೂ ಮಾತಾಡಲಿ, ಅವ್ರ ಮೇಲೆ ಅವತ್ತು ಸಂಜೆ ಒಳಗಡೆ ಅವ್ರ ಮೇಲೆ ಎಫ್ ಐ ಆರ್ ಹಾಕ್ತೀರಾ, ಒಳಗಡೆ ಹಾಕ್ತೀರಾ. ಆದರೆ ಒಬ್ಬ ಅನ್ಯ ಧರ್ಮೀಯ ಹಿಂದೂ ಧರ್ಮದ ದೇವಸ್ಥಾನದ ಬಗ್ಗೆ ಅವಹೇಳನಕಾರಿಯಾಗಿ ವಿಡಿಯೋಗಳನ್ನು ಅರಿಬಿಟ್ಟು ಬಾಯಿಗೆ ಬಂದಂಗೆ ಮಾತಾಡ್ತಾ ಇದ್ರು ಕೂಡ ಅವನ ಮೇಲೆ ಕ್ರಮ ತಗೊಳ್ಳೋಕ್ಕೆ ನಿಮಗೆ ಒಂದು ಮಟ್ಟದಲ್ಲಿ ಎಸ್ ಐ ಟಿಯಲ್ಲಿ ತನಿಖೆಯಲ್ಲಿ ಏನಾದ್ರು ಸರಿಯಾಗಿ ಇವ್ರಿಗೆ ಸಿಗಲಿಲ್ಲ ಅವಕಾಶ ಅನ್ನೋ ಕಾರಣಕ್ಕೆ ಕೊನೆ ಹಂತದಲ್ಲಿ ಅವನನ್ನು ಎನ್ಕ್ವೈರಿಗೆ ಅಂತ ನೋಟಿಸ್ ಕೊಡ್ತೀರಾ, ಅವನ ಮೇಲೆ ಎಫ್ ಐ ಆರ್ ಅಂತ ಕೇಳ್ತೀರಾ. ಅಂದರೆ ಸರ್ಕಾರದ ಜವಾಬ್ದಾರಿ ಏನು?
ಮಾಜಿ ಸಚಿವ ರೇಣುಕಾಚಾರ್ಯ, BJP ಜಿಲ್ಲಾಧ್ಯಕ್ಷ ಸತೀಶ್ ಕುಂಪಲ, ರಾಜ್ಯ ಕಾರ್ಯದರ್ಶಿ ಶರಣು ತಳ್ಳಿಕೇರಿ, ಮಲ್ಲಿಕಾರ್ಜುನ್, BJP ಮಂಡಲ ಅಧ್ಯಕ್ಷ ಶ್ರೀನಿವಾಸರಾವ್, ಕಾರ್ಯದರ್ಶಿ ಜಯಾನಂದ ಗೌಡ ಪ್ರಜ್ವಲ್, ಪ್ರಮುಖರಾದ ಶಶಿಧರ್ ಕಲ್ಮಂಜ, ಗಣೇಶ್ ಗೌಡ ಮತ್ತಿತರರು ಉಪಸ್ಥಿತರಿದ್ದರು.